ಶಿರಾಡಿ ಘಾಟ್ನಲ್ಲಿ ಏನೊಂದು ಶಿರಾಡಿ ಘಾಟ್ ಇದೆ, ಆ ಶಿರಾಡಿ ಘಾಟಲ್ಲಿ K S R T C bus ಮತ್ತು ಒಂದು ಕಾರಿನ ನಡುವೆ ಒಂದು ಭೀಕರ ಅಪಘಾತ ನಡೆದಿರ್ತದೆ. ಆ ಭೀಕರ ಅಪಘಾತದಲ್ಲಿ ಯಾವುದೇ ಥರದ ಸಾವು ನೋವುಗಳು ಏನು ಸಂಭವಿಸಿರಲ್ಲ. ಆ ಕಾರ್ನ ಪರಿಸ್ಥಿತಿ ತಾವು ನೋಡ್ಬೋದು, ಈ ರೀತಿ ಇದೆ ಕಾರ್. ಶಿರಾಡಿ ಘಾಟ್, ಶಿರಾಡಿ ಘಾಟ್ನಲ್ಲಿ ಇವತ್ತಿನ ದಿನ ನಡೆದಂಥ ಘಟನೆ ಇದು. ಶಿರಾಡಿ ಘಾಟ್ನಲ್ಲಿ ಕಾರ್ ಮತ್ತು K S R T C bus. Car ಹೆಸರೇನು brother? Etios Etios car ಮತ್ತು K S R T C bus. But ಯಾವುದೇ ಥರದ ಅನಾಹುತ ನಡೆದಿಲ್ಲ. ಬಟ್ ಭಾರಿ ದೊಡ್ಡ ಒಂದು ಅವಘಡ ಇಲ್ಲಿ ತಪ್ಪಿದೆ ಅಂತ ಹೇಳ್ಬೋದು. ತುಂಬಾ ಭಾರಿ ಇಲ್ಲಿ ಪ್ರಯಾಣಿಕರು ಇರ್ತಾರೆ. ತಾವು ನೋಡ್ಬೋದು, ಇಲ್ಲಿ ಪ್ರಯಾಣಿಕರು ಎಲ್ಲರೂ ಸಹ ಇದ್ದಾರೆ. ಇಲ್ಲಿ ಯಾರಿಗೂ ಸಹ ಯಾವುದೇ ಥರದ ಸಾವು ನೋವುಗಳು ನಡೆದಿಲ್ಲ. ಆ ಸ್ಟಾಪ್ ಮಾಡಲ್ಲ, ಲಾರಿ ಸ್ಟಾಪ್ ಮಾಡು, ಲಾರಿ ಸ್ಟಾಪ್ ಮಾಡು, ಲಾರಿ ಅಲ್ಲಿ ನಿಲ್ಸು, ಅಲ್ಲೇ ನಿಲ್ಸು, ಮುಂದೆ ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗ್ಬಿಡು. ಜಾಮ್ ಮಾಡಬೇಡಿ, ಜಾಮ್ ಮಾಡಬೇಡಿ, ಹಿಂದೆ ಮುಂದೆ ಹೋಗು ಮುಸ್ತು, ಅಲ್ಲೇ ಸ್ಟಾಪ್ ಮಾಡೋದು ಲಾರಿ. ಯಾರಿಗೂ ಏನು ಆಗಿಲ್ಲ ಅಲ್ವಾ ಯಜಮಾನ್ರೆ?
ಕಾರು ಉಳ್ದಿದ್ ಪುಣ್ಯ ಜೀವ ಉಳ್ದಿದ್ದು.
ಯಾರಿಗೂ ಕಾರವ್ರಿಗೂ ಏನೂ ಆಗಿಲ್ಲ, ಯಾರಿಗೂ ಏನೂ ಆಗಿಲ್ಲ ಅಲ್ವಾ? ಏನೂ ಆಗಿಲ್ಲ. ತಮ್ದು ಯಾವೂರು?
ತಮ್ಮದು ನಮ್ಮದು ಹಿಂದೂಪುರ ಪಕ್ಕ, ಹಿಂದೂಪುರ ಪಕ್ಕ.
ಹಿಂದೂಪುರ. ಯಾವುದು ಬಂತಾ? ಅವನಿಗೆ ಹೇಳು ಬಂದಿದೆ ಅಂತ, ನಮ್ದು ಬಂದಿದೆ ಅಂತ ಹೇಳು ಅವನ ಗಿರಿಗೆ ಹೇಳು ಸರ್ ಮುಸ್ತಕಲ್ಲಿ. ಅಮ್ಮ ಯಾರಿಗೂ ಏನೂ ಆಗಿಲ್ವಾ ಅಮ್ಮ? ಯಾರಿಗೂ ಏನೂ ಆಗಿಲ್ಲ, ಎಲ್ಲ ಸೇಫ್ಟಿ ಆಗಿದೆ ಅಲ್ವಾ ಸರ್? ಏನು ತೊಂದರೆ ಪ ತೊಂದರೆ ಆಗಿಲ್ಲ ಅಲ್ವಾ ಸರ್?
ಇಲ್ಲ ಸರ್, ನಮ್ಮ ನೋಡಿ, ನಮ್ಮ ಬರ್ತಾರೆ ಅವರು ಫುಲ್ ರಾಂಗ್ ಅಪೋಸಿಟ್ ಬಂದು ಹೊಡೆದು ಈ ಥರ ಇದು ಮಾಡಿ, ನಾನು ಅವಾಯ್ಡ್ ಮಾಡಲಿಲ್ಲ ಅಂದ್ರೆ ಕೆಳಗಡೆ ಹೋಗ್ಬಿಡೋದು ಬಸ್.
ಹಾಂ ಹಾಂ ಯಾರಿಗೂ ಏನು ಬಸ್ಸಲ್ಲಿದ್ದವರಿಗೆ ಯಾರಿಗೂ ಸಹ ಏನೂ ಆಗಿಲ್ಲ.
ಇಲ್ಲ ಸರ್, ಯಾರಿಗೆ ಏನು
ಇಲ್ಲ ಇಲ್ಲ ಇಲ್ಲ, ನಾವೆಲ್ಲ ಬಸ್ಸಾಗಿರೋದ್ರೆ ಏನೂ ಆಗಿಲ್ಲ.
ಓಕೆ ಓಕೆ.
ಹೊಡೆದು ಏಟಿಗೆ ಹಂಗೆ ತಿರುಗಿರೋದ್ರಿ ಅದು ಕಾರು.
ಹಾಂ
ಸರಾಯಿ ಬಾಟ್ಲಿ ಎಣ್ಣೆ ಎಣ್ಣೆದು ಹಂಗೆ ಐತೆ, ಅಲ್ಲಿ ಬಿಸಾಕಿದ್ರು ಹೋಗಿ ತೊಗೊಂಬಂದ್ವಿ.
ಹಾಂ ಹ್ಞೂ ಹ್ಞೂ
ಎಲ್ಲ ಪ್ಯಾಸೆಂಜರ್ ನೋಡಿದ್ರು, ಎಣ್ಣೆದು ಹಂಗೆ ಐತೆ. ನಾನು ಎತ್ತಿಕ್ಕಿದ್ದೀನಿ ನೋಡಿ, ಇಲ್ಲೆಲ್ಲ ಪ್ಯಾಸೆಂಜರ್ ಕೇಳಿ.
ಆ ಕಡೆ ಹೋಗಿರೋದು
ಕಾರು ನನ್ನ ಡೆಡ್ ಅಪೋಸಿಟೇ ಬಂದ್ಬಿಟ್ರು.
ಹಾಂ
ನಾನು ಕಂಟ್ರೋಲ್ ಮಾಡಕ್ಕೆ ಹೋಗಿ ಗೋಡೆಗೆ ಹಚ್ಚಿದ್ದೀನಿ.
ಬಸ್ಸಲ್ಲಿ ಕೂತ್ಕೊಳ್ಳಿ, ಬಸ್ಸಲ್ಲಿ ಕೂತ್ಕೊಳ್ಳಿ.
ಬಸ್ ನೋಡಿ ಸರ್ ಎಲ್ಲಿದೆ ನೋಡಿ.
ಹೌದು ಹೌದು.
ನಾನು ಫಸ್ಟ್ ಗೇರಲ್ಲಿ ಬರ್ತಾ ಇದ್ದೀನಿ ನಿಧಾನವಾಗಿ, ಫುಲ್ ಲೋಡ್ ಇದೆ ಗಾಡಿ.
ಹ್ಞೂ
ಹಾಂ, ಫುಲ್ ಏನು ಬಂದ್ಬಿಟ್ರು ಅಂದ್ರೆ ನೇರಾಗ ಬಂದ್ಬಿಟ್ರು.
ಬಸ್ಸಲ್ಲಿ ಕೂತ್ಕೊಳ್ಳಿ, ಮಳೆ ಬರ್ತಾ ಇದೆ, ಬಸ್ಸಲ್ಲಿ ಕೂತ್ಕೊಳ್ಳಿ. ಬಸ್ ಟೈರ್ ಏನಾದ್ರು ಹೊರಗಿದೆಯಾ ಬ್ರದರ್? ಅಲ್ಲಲ್ಲ, ಬಸ್ಸಲ್ಲಿ ಕೂರ್ಬೋದಾ? ಕೂರ್ಬೋದ, ಕೂತ್ಕೊಳ್ಳಿ, ಮಳೆ ಬರುತ್ತೆ ಅಮ್ಮ. ಅಮ್ಮ
ಹತ್ತಕ್ಕ
ಹಾಂ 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 ಏನಾದ್ರು ಬೇರೆ ಒಂದು ಪರ್ಯಾಯ ಮಾರ್ಗ ಮಾಡೋಣ ತಡೀರಿ ಅಮ್ಮ, ವ್ಯವಸ್ಥೆ ಮಾಡೋಣ. ಯಾವ್ದಾರು ಬಸ್ ಬರುತ್ತೆ, ಬಸ್ಸಲ್ಲಿ ಕಳಿಸ್ಕೊಡೋಣಂತೆ. ಯಾರು ಗಾಬರಿ ಆಗಬೇಡಿ ಆಯ್ತಾ?
ಡ್ರಿಂಕ್ ಅಂಡ್ ಡ್ರೈವರ್ ಎಲ್ಲ ಎಲ್ಲ ಎಣ್ಣೆ ಹೊಡೆದಿದ್ದಾರೆ ಸರ್.
ಓಕೆ, ನೋಡೋಣಂತೆ. ಈಗ ಪೊಲೀಸ್ನವ್ರು ಬರ್ತಾ ಇದ್ದಾರೆ, ಅವರು ಬರಲಿ.
ಇದು ಇವತ್ತು ಶಿರಾಡಿ ಘಾಟ್ನಲ್ಲಿ ನಡೆದಂಥ ಒಂದು ಭಾರಿ ದೊಡ್ಡ ಅಪಘಾತ. ಬಟ್ ಯಾವುದೇ ಥರದ ಜೀವಹಾನಿ ಆಗಲಿ, ಪ್ರಾಣಹಾನಿ ಆಗಲಿ, ಅಥವಾ ಯಾವುದೇ ಥರದ ಏನೇ ಇದಾಗಿರಲ್ಲ. ಆದಷ್ಟು ನಾನು ಪ್ರತಿ ವಿಡಿಯೋದಲ್ಲೂ ಸಹ ಹೇಳ್ತೀನಿ, ವಾಹನ ಚಲಾವಣೆನ ನಮ್ಮ ಮಲೆನಾಡು ಭಾಗದಲ್ಲಿ ಘಾಟ್ ಸೆಕ್ಷನ್ನಲ್ಲಿ ಮಾಡುವಾಗ ತುಂಬ ಜಾಗರೂಕರಾಗಿ ಮಾಡಿ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತೀನಿ. ನಮಸ್ತೆ ಸ್ನೇಹಿತರೆ. ಮುಂದೆ ಉಳಿದಂತೆ ಈಗ ಏನಾಗಿದೆ ಅದರದ್ದು ಪ್ರತಿಯೊಂದನ್ನು ಸಹ ಗಾಡಿನ ಪೊಲೀಸ್ ಸ್ಟೇಷನ್ಗೆ ಕಳಿಸುವಂಥ ಕೆಲಸನೂ ಸಹ ನಾವು ಮಾಡ್ತೀವಿ. ನಮಸ್ತೆ. ಬನ್ರೇ ಡ್ರೈವರ್ ಸಾಹೇಬ್ರೆ, ಬರ ಕೇಳಿ ಬರ ಕೇಳಿ. ಕೆಳಗೆ ಕಳಿಸ್ಬಿಡಿ ಇವ್ರೆ, ಕೆಳಗೆ ಕಳಿಸ್ಬಿಡಿ, ಕೆಳಗೆ ಕಳಿಸಿ ಬಸ್ಸ.
ಬ್ರೇಕು ಗೀಕು ಎಲ್ಲ ಕರೆಕ್ಟಾಗಿದೆಯಾ ನೋಡು. ಬ್ರೇಕ್ ಎಲ್ಲ ಕರೆಕ್ಟಾಗಿದೆಯಾ? ಯಾಕಮ್ಮೆಲ್ಲ ಮತ್ತೆ ಇವ್ರನ್ನ ಎಲ್ಲಿ ಗುಂಡಿ ಹತ್ರ ನಿಲ್ಲಿಸ್ತಿ, ಎಲ್ಲಿ ಇಳಿಸ್ಬಿಟ್ಟು ತಿರ್ಸಿ ಬಂದ್ಬಿಡು. ನಾನು ಗಾಡಿ ಒಳಗೆ ಇಟ್ಕೊಂಡಿದ್ದೆ, ಬೈಕಲ್ಲಿ ಇಟ್ಕೊಂಡಿದ್ದೀನಿ.
ಬನ್ನಿ ಬನ್ನಿ ಬ್ರದರ್ ಬನ್ನಿ.
ಬರ್ರಿ ಹೋಗ್ರಿ.
ಇಲ್ಲ ಇಲ್ಲ ಇಲ್ಲ, ಯಾರಿಗೂ ಏನಾಗಿಲ್ಲ.
ಹೋಗ್ಲಿ, ಫಸ್ಟ್ ಓದ್ತಾ ಇರ್ಬೇಕು, ಮತ್ತೆ ಮತ್ತೆ ನೋಡ್ಬೇಡಿ. ಗಾಡಿ ಜಾಮ ಸೈಡಿಗೆ ಹೋಗು ತೇಜ, ಏ ತೇಜ ಸೈಡಿಗೆ ಹೋಗು.